ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾಂಗಲ್ಯ ಭಾಗ್ಯ ಉಚಿತ ಸಾಮೂಹಿಕ ವಿವಾಹ 24 ಜೋಡಿಗಳ ಮಾಂಗಲ್ಯ ಧಾರಣೆ. ಸಾಲ ಮಾಡಿ ಮದುವೆ ಆಗಬೇಡಿ, ಸರಳವಾಗಿ ಮದುವೆ ಆಗುವ ಮೂಲಕ ಎಲ್ಲರಿಗೂ ಮಾದರಿಯಾಗಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳಾದ ಡಾ. ಪಿ. ಶಿವರಾಜು ಅವರು ತಿಳಿಸಿದರು. ಇಂದು ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯದ ಆವರಣದಲ್ಲಿ ಜಿಲ್ಲಾಡಳಿತ, ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿಗಳ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಿದ್ದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಮದುವೆಗೆ ದುಂದುವೆಚ್ಚ ಮಾಡಿ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತಿರುವುದನ್ನು ತಪ್ಪಿಸಲು ಆರಂಭಿಸಿರುವ ಯೋಜನೆ ಇದಾಗಿದೆ. ಮಾಂಗಲ್ಯ ಭಾಗ್ಯ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. 2020ರಿಂದ ಮಾಂಗಲ್ಯ ಭಾಗ್ಯ ಯೋಜನೆ ಪ್ರಾರಂಭವಾಯಿತು ಎಂದು ಅಪರ ಜಿಲ್ಲಾಧಿಕಾರಿಗಳು ತಿಳಿಸಿದರು. ಸಾಲ ಮಾಡಿ ಮದುವೆ ಮಾಡಲು ಹೋಗಬಾರದು. ಅದ್ದೂರಿ ಆಡಂಬರದ ಮದುವೆ ಮಾಡಿ ಸಾಲ ಮಾಡಿ ಅದನ್ನು ತೀರಿಸಲು ಕಷ್ಟಪಡುವುದು ಬೇಡ. ಈ ರೀತಿ ಸರಳವಾಗಿ ಮದುವೆ ಆಗುವುದರಿಂದ ಆರ್ಥಿಕವಾಗಿ ಹಣ ಉಳಿತಾಯ ಆಗಿ ಈ ಹಣವನ್ನು ಬೇರೆ ಕಾರ್ಯಗಳಿಗೆ ಬಳಸಿಕೊಳ್ಳಿ ಎಂದು ಕಿವಿಮಾತು ಹೇಳಿದರು. ನಂಜನಗೂಡು ನಗರಸಭೆಯ ಅಧ್ಯಕ್ಷರಾದ ಶ್ರೀಕಂಠ ಅವರು ಮಾತನಾಡಿ, ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಸಾಮೂಹಿಕ ವಿವಾಹ ಏರ್ಪಡಿಸಿರುವುದು ಉತ್ತಮ ಕಾರ್ಯ. ಇದರಿಂದ ದುಂದುವೆಚ್ಚ ತಡೆಯಲು ಸಾಧ್ಯವಾಗುತ್ತದೆ. ಬಡವರು ಉಚಿತವಾಗಿ ಮದುವೆ ಆಗಲು ಅನುಕೂಲಕರವಾಗಲಿದೆ. ಆದ್ದರಿಂದ ಇನ್ನೂ ಹೆಚ್ಚು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನಡೆಯಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಕಾಸನೂರು, ಶ್ರೀಕಂಠೇಶ್ವರ ದೇವಾಲಯದ ಜಗದೀಶ್ ಕುಮಾರ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಟಿ.ಕೆ. ಹರೀಶ್, ವೃತ್ತ ನಿರೀಕ್ಷಕರಾದ ರವೀಂದ್ರ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಗಣಾನಾಂ ತ್ವಾ ಗಣಪತಿಮುಪಾಮಹೇ ಕವಿಂ ಕವೀನಾಮುಪಸ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್. ಅಸ್ಮಿನ್ ಬಿಂಬೆ ಭೂಭೂರ್ಭುವಃ ಸ್ವರ್ಭುವಸ್ವಃ ಮಹಾಗಣಪತಿನಾಮಾಯತನ ಸ್ಥಾಪಯಾಮಿ ಪೂಜಯಾಮಿ. ಮಹಾಗಣಾಧಿಪತಯೇ ನಮಃ. ಧ್ಯಾಯಾಮಿ, ಧ್ಯಾनं ಸಮರ್ಪಯಾಮಿ, ಆವಾಹಯಾಮಿ, ನವರತ್ನಸಿಂಹಾಸನಾಮಿ, ಪಾದಾರವಿಂದಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಂ ಸಮರ್ಪಯಾಮಿ, ಸ್ಥಾಪಯಾಮಿ, ಸ್ನಾनं ಸಮರ್ಪಯಾಮಿ. ಆಪೋ ಇಷ್ಟಾಮಯೋ ಸಸ್ಯಪಾದೇನಃ ಉಷತೇವ ಮಾತರಃ ತಸ್ಮಾನ್ನಂಗಮಾಪೋ ಯತ್ಯಸ್ಯಾಯುಪದ ಆಪೋ ವಿವೇಕಾನಃ. ಮಹಾಗಣಾಧಿಪತಯೇ ನಮಃ. ಶುದ್ಧೋದಕಸ್ನಾनं ಸಮರ್ಪಯಾಮಿ. ಸ್ನಾನಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ವಸ್ತ್ರಾಭ್ಯ ಅಕ್ಷತಾಂ ಸಮರ್ಪಯಾಮಿ. ಉಪವೀತಾರ್ಥಂ ಸಮರ್ಪಯಾಮಿ. ದಿವ್ಯಪರಿಮಳಗಂಧಾನ್ ಧಾರಯಾಮಿ. ಗಂಧಸ್ಯೋಪಲಂಕರಣಾರ್ಥ ಅಕ್ಷತಾಂ ಸಮರ್ಪಯಾಮಿ.
ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾ ಪರಮಾತ್ಮನೆ ವಾಯುಮಾಂ ದೇವತಾಭ್ಯೋ ಗಾಯತ್ರಿ ನಮೋಸ್ತುತೆ. ಮಹಾಗಣಾಧಿಪತಯೇ ನಮಃ. ಪ್ರತ್ಯಕ್ಷ ಸಮರ್ಪಯಾಮಿ. ಧೂಪದೀಪಾನಂತರಂ ಯಥಾ ಭಾಗಂ ಭೂರ್ಭುವಃ ಸ್ವಾಹ. ಸರ್ವಸರ್ವಸಪ್ರತಿಭಾ ಸತ್ಯಂ ಭಕ್ತ್ಯಾಂತರ್ಯಾಮಿ ಕಾಮಧೇನಸ್ವರಾಮಿ ಅಮೃತಂ ಭವತು ಅಮೃತಾಪತ್ರಮೇ ಸ್ವಾಹ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಮಹಾಗಣಾಧಿಪತಯೇ ಸ್ವಾಹ. ಮಹಾಗಣಾಧಿಪತಯೇ ನಮಃ. ಪೃಥಿವೀ ನಿವೇದಯಾಮಿ. ಪಶುನೋಪಹರತಿ ಏಕದೇವ ಯಜಮಾನಃ ಯತ್ತೇಜೋ ದದಾತಿ. ಮಹಾಗಣಾಧಿಪತಯೇ ನಮಃ. ಮಂಗಳನೀರಾಜनं ದರ್ಶಯಾಮಿ. ಮಹಾಗಣಾಧಿಪತಯೇ ನಮಃ. ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಗಣಾಧಿಪ. ಮಹಾಗಣಾಧಿಪತಯೇ ನಮಃ. ಪದಪ್ರಂತಾಸನ ಸಮರ್ಪಯಾಮಿ. ಮಹಾಗಣಾಧಿಪತಯೇ ನಮಃ. ಯಥಾಸ್ಥಾनं ಸ್ಥಾಪಯಾಮಿ. ಮಹಾಮಾತಾಶಕ್ತ್ಯೈ ನಮಃ. ಅನಂತಾಸನಾಯ ನಮಃ. ಕರುಣಾಸನಾಯ ನಮಃ. ಜ್ಞಾನಾಸನಾಯ ನಮಃ. ವೈರಾಗ್ಯಾಸನಾಯ ನಮಃ. ಐಶ್ವರ್ಯಾಸನಾಯ ನಮಃ. ಮಾಂಗಲ್ಯ ಮಹಾಲಕ್ಷ್ಮ್ಯಾಸನಾಯ ನಮಃ. ಮಾಂಗಲ್ಯ ಮಹಾಲಕ್ಷ್ಮೀ ನಮಃ. ಪೃಥಿವ್ಯೇವ ಮಾತರಃ ತಸ್ಮಾದಂಗಾರಭೋಜ ಸಂಪದ ಆಪೋ ಜನ್ಯದಾತನಃ. ಮಾಂಗಲ್ಯ ಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಔಪಚಾರಿಕ ಸ್ನಾನ ಸಮರ್ಪಯಾಮಿ. ಸ್ನಾನಾನಂತರಂ ಆಚಮನಾದಿಂ ಸಮರ್ಪಯಾಮಿ. ಆಚಮ್ಯಾನಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ವಸ್ತ್ರಾಣಿ ವಸಾವಸಾತೆ ಮರ್ತಿಭ್ಯಾಂ ಮಂತ್ರಮೋದಕಾಃ ಅವಾವಂತಾಂ ಸ್ವಾಹ ವಸ್ತ್ರಾಭ್ಯ ಅಕ್ಷತಾಂ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತಯೇ ಸ್ವಾಗಂ ಪುರಸ್ತಾದ್ ಆಯುಷ್ಯಮಗ್ರ್ಯಂ ಸರ್ವಮಂತ್ರಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಉಪವೀತಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ವಸ್ತ್ರೋಪವೀತಾನಂತರಂ ಧ್ಯಾವಾ ದೇವತಾಭ್ಯಃ ಸ್ವಾಹ. ಆಚಮನಾದಿಂ ಸಮರ್ಪಯಾಮಿ. ಗಂಧದ್ವಾರಾಂತರಾಕಾಂಕ್ಷೆ ಓಂ ಬ್ರಾಹ್ಮ್ಯೈ ನಮಃ. ಮಾಹೇಶ್ವರ್ಯೈ ನಮಃ. ಕೌಮಾರ್ಯೈ ನಮಃ. ವೈಷ್ಣವ್ಯೈ ನಮಃ. ತಾರಾಖ್ಯೈ ನಮಃ. ಇಂದ್ರಾಣ್ಯೈ ನಮಃ. ಚಾಮುಂಡಾಯೈ ನಮಃ. ಇಚ್ಛಾಶಕ್ತ್ಯೈ ನಮಃ. ಕ್ರಿಯಾಶಕ್ತ್ಯೈ ನಮಃ. ಜ್ಞಾನಶಕ್ತ್ಯೈ ನಮಃ. ಮಹಾದೇವ್ಯೈ ನಮಃ. ಮಹಾಕಾಳ್ಯೈ ನಮಃ. ಮಹಾಲಕ್ಷ್ಮ್ಯೈ ನಮಃ. ಮಹಾಸರಸ್ವತ್ಯೈ ನಮಃ. ಮಾಂಗಲ್ಯ ಮಹಾಲಕ್ಷ್ಮೀ ದೇವತಾ ಆಘ್ರೇಯಂ ಸರ್ವದೇವಾನಾಂ ಧೂಪೋऽಯಂ ಪ್ರತಿಷ್ಠಿತಃ. ಧೂಪಾಯ ಸ್ವಾಹ. ಧೂಪಂ ದರ್ಶಯಾಮಿ. ದೀಪಾನಂತರಂ ದೀಪಂ ತಾಭ್ಯಂ ದ್ರವತ್ಯ ಶೈವ್ಯತ್ಯ ಮಂಗಲಾಯುಕ್ತಂ ಮಯಾ ಗ್ರಹಾಣ ಮಂಗಲಂ ತ್ರಯೋಕ್ತಂ ಪ್ರಜಾಪಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವ ಪರಮಾತ್ಮನೆ. ದೇವಸವಿತ ಪ್ರತಿಭಾ ಸತ್ಯಂ ಭಕ್ತ್ಯಾ ಪ್ರತಿಷ್ಠಯಾಮಿ. ಕಾಮಧೇನಸ್ವರಾಮಿ. ಅಮೃತಂ ಭವತು ಅಮೃತೋಪಕರ್ಮೇ ಸ್ವಾಹ. ಪ್ರಾಣಾಯ ಸ್ವಾಹ. ಅಪಾನಾಯ ಸ್ವಾಹ. ವ್ಯಾನಾಯ ಸ್ವಾಹ. ಉದಾನಾಯ ಸ್ವಾಹ. ಸಮಾನಾಯ ಸ್ವಾಹ. ಬ್ರಹ್ಮಣೇ ಸ್ವಾಹ. ಮಾಂಗಲ್ಯ ಮಹಾಲಕ್ಷ್ಮೀದೇವತಾಭ್ಯೋ ನಮಃ. ದಧೀಪಂ ನಿವೇದಯಾಮಿ. ಆನಂದಫಲಂ ಆಯಿನೇತೆ ಪರಾಯಿನೇ ಪೂರ್ವಾಗವಹಂತ ಪುಷ್ಪಿಣೇಃ ತದಾಸ್ತು ಪುಂಡರೀಕಾಣಿ ಸಮುದ್ರಸ್ಯ ವಿಧಾಯಿನೆ ಅಕ್ಷತಾಂ ಸಮರ್ಪಯಾಮಿ. ಯೋ ವಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾಮಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಓಂ ಬ್ರಾಹ್ಮ್ಯೇ ನಮಃ, ಮಾಹೇಶ್ವರ್ಯೇ ನಮಃ, ಕೌಮಾರ್ಯೇ ನಮಃ, ವೈಷ್ಣವ್ಯೇ ನಮಃ, ವಾರಾಹ್ಯೇ ನಮಃ, ಇಂದ್ರಾಣ್ಯೇ ನಮಃ, ಚಾಮುಂಡಾಯೇ ನಮಃ, ಇಚ್ಛಾಶಕ್ತಿಯೇ ನಮಃ, ಕ್ರಿಯಾಶಕ್ತಿಯೇ ನಮಃ, ಜ್ಞಾನಶಕ್ತಿಯೇ ನಮಃ, ಮಹಾದೇವ್ಯೇ ನಮಃ, ಮಹಾಕಾಳ್ಯೇ ನಮಃ, ಮಹಾಲಕ್ಷ್ಮೀ ನಮಃ, ಮಹಾಸರಸ್ವತ್ಯೇ ನಮಃ, ಮಾಂಗಲ್ಯ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾನ್ ಸಮರ್ಪಯಾಮಿ.
ಕರಿಬಸಪ್ಪ ಬಿ ಕಂಬಳಿ ಬಿನ್ ಬಸಪ್ಪ. ಎಲ್ಲರಿಗೂ ನಮಸ್ಕಾರ. ಸರ್ಕಾರದ ಸರಳ ಸಾಮೂಹಿಕ ವಿವಾಹ ಮಾಂಗಲ್ಯ ಭಾಗ್ಯ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಂಜನಗೂಡು ನಗರಸಭೆಯ ಅಧ್ಯಕ್ಷರಾದ ಶ್ರೀ ಶ್ರೀಕಂಠಿಯವರಿಗೆ ಜಿಲ್ಲಾಡಳಿತ ಪರವಾಗಿ ಹಾಗೂ ದೇವಸ್ಥಾನದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಎಲ್ಲ ಸ್ವಾಗತವನ್ನು ಬಯಸ್ತೇವೆ. ಈಗ ಮಾಂಗಲ್ಯ ಭಾಗ್ಯ ಕಾರ್ಯಕ್ರಮದ ಸರಳ ವಿವಾಹ ಕಾರ್ಯಕ್ರಮದ ಕಾರ್ಯಕ್ರಮಗಳು ಈಗ ಶುರುವಾಗುತ್ತೆ.
ಸರ್, ಒಂದು ನಿಮಿಷ.
ಯಾವತ್ಕರ್ಮಂ ಇದಂ ಸಾಮೂಹಿಕತ್ವಾ ಕರ್ಮಂ ತಾವತ್ತ್ವಂ ಸುಸ್ಥಿರೋ ಭವ. ದೀಪಂ ಜ್ಯೋತಿಪರಂ ಬ್ರಹ್ಮ ದೀಪಂ ಜ್ಯೋತಿಪರಾಯಣೇ ದೀಪೇನ ಸಾಧ್ಯತೆ ಸರ್ವಂ ಮಾಧ್ಯಾಹ್ನಿಕದೀಪ ನಮೋಸ್ತುತೆ. ಉದ್ದೀಪ್ಯಸ್ವ ಜಾತವೇದೋ ಪಘ್ನನ್ನಿರೃತಿಂ ಮಮ ಪಶೋಕಶ್ಚ ರಕ್ತನಾಮಃ ಜೀವನಂ ಚ ದಿಶೋ ದಿಶ. ಮಾನೋ ಜಾತವೇದೋ ಗಾಮಶ್ವಂ ಪುರುಷಂ ಜಗತ್ ಅಭಿವ್ರತಗ್ನಾಗಹಿ ಶ್ರಿಯಾ ಮಾ ಪರಿಪಾಲಯ ಇತಿ.
ಮಂತ್ರ ಎಲ್ಲ ಮುಗಿದ್ಮೇಲೆ ಆಮೇಲೆ ಹಾಕಬೇಕು.
ವಧೂವರರಲ್ಲಿ ಇಲ್ಲಿ ಜೀರಿಗೆ ಬೆಲ್ಲವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಮಂಗಳಾಷ್ಟಕವನ್ನು ಪಠಣ ಮಾಡಲಾಗ್ತದೆ. ಮಂಗಳಾಷ್ಟಕ ಪಠಣವಾದ ನಂತರ ಮಂಗಳವಾದ್ಯದ ಜೊತೆಯಲ್ಲಿ ಜೀರಿಗೆ ಬೆಲೆಯನ್ನು ವಧುವರಿಗೆ ಹಾಕಬೇಕು. ಭಾಸ್ವಾನ್ ಕಾಶ್ಯಪಗೋತ್ರಜೋರುಣರುಚಿರ್ಯಃ ಸಿಂಹಪೂರ್ಕಃ ಸಮಿತ್ ಷಷ್ಟಿಸ್ಥೋ ದಶ ಸಾವಧಾನಾಃ
ಸುಲಗ್ನ ಸಾವಧಾನ.
ಚಂದ್ರಕರ್ಕಟಕ ಪ್ರಭುಸ್ಥಿತನಿಭಾಶ್ಚಾತ್ರೇಯಗೋತ್ರೋದ್ಭವಃ ಆತ್ರೇಯಶ್ಚತುರಶ್ರವಾರುಣಮುಖೋಶ್ಚಾಪೋ ಉಮಾಧೀಶ್ವರಃ.
ಸಾವಧಾನ ಸುಲಗ್ನ ಸಾವಧಾನ.
ಭೂಮೋ ದಕ್ಷಿಣದಿಕ್ತ್ರಿಕೋಣಯಮದಿಗ್ವಿಂಧ್ಯೇಶ್ವರಖಾದಿರಃ ಸ್ವಾಮೀ ವೃಶ್ಚಿಕಮೇಷಯೋಃ ಸುರಗುರುಶ್ಚಾರ್ಕಶಶಿ ಸೌಹೃದಸುಧಾ ಸ್ಕಂದಕ್ರಮಾ ದೇವತೆ ಮಧ್ಯೆ ವರ್ತುಲಪೂರ್ವದಿಗ್ಧಿನಕರಃ ಕುರ್ಯಾತ್ ಸದಾ ಮಂಗಳಂ.
ಸುಮೂರ್ತ ಸಾವಧಾನ. ಸುಲಗ್ನ ಸಾವಧಾನ.
ಸೌಮ್ಯಃ ಪೀತ ಉದನ್ಮುಖಃ ಸಮಿದಪಾಮಾತ್ರಿಗೋತ್ರೋದ್ಭವಃ ಬಾಣೇಶಾನದಿಶಃ ಸುಹೃದ್ರವಿಸುತಃ ಶೇಷಾಃ ಸಮಾಸೀತಗೋಃ ಕನ್ಯಾಯುಗ್ಮಪತಿರ್ದಶಾಷ್ಟಚತುರಃ ಷಣ್ನೇತ್ರಗಃ ಶೋಭನಃ.
ಸಾವಧಾನ. ಸುಲಗ್ನ ಸಾವಧಾನ.
ಮಂದಕೃಷ್ಣನಿಭಸ್ತು ಪಶ್ಚಿಮಮುಖಃ ಸೌರಾಷ್ಟ್ರಭಕ್ತಾಯೋರ್ಪಾಸನಃ.
ಸಾವಧಾನ. ಸುಲಗ್ನ ಸಾವಧಾನ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಮಾಂಗಲ್ಯವನ್ನು ತೋರಿಸಿ ನಂತರ ನಿಮಗೆ ಮಾಂಗಲ್ಯ ಕಟ್ಟಬೇಕು, ಮೂರು ಗಂಟೆ ಹಾಕಬೇಕು. ನಂತರ
ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಾಶತಂ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಾಶತಂ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತ.
ಅಗ್ನಿಹೋತ್ರಂ ಜುಹೋತಿ ಯಥಾ ಕಲ್ಪೈಧೇನಂ ತೀರ್ಥೇ ತರ್ಪಯತಿ ಏವಮಗ್ನಿಹೋತ್ರಂ ಯಜಮಾನಂ ತರ್ಪಯತಿ ತೃಪ್ಯತಿ ಪ್ರಜಯಾ ಪಶುಭಿಃ ಸ ಸ್ವರ್ಗಂ ಲೋಕಂ ಜಾನಾತಿ ಪಶ್ಯತಿ ಪುತ್ರಂ ಪಶ್ಯತಿ ಪೌತ್ರಂ ಸ ಪ್ರಜಯಾ ಪಶುಭಿರ್ವಿಕೃತೇಜ್ಜಾಂ ಏಷೋऽಗ್ನಿಹೋತ್ರಂ ಜುಹ್ವತಿ ಯೌಷೇನ ಏವಂ ವೇದ ತ್ರ್ಯಂಬಕಂ ಯಜಾಮಹ ಇತ್ಯಾಹ ಮೃತ್ಯೋರ್ಮುಕ್ಷೀಯಮಾಮೃತಾದಿದಿವಾಮೈ.
ಶ್ರೀಕಂಠೇಶ್ವರನ ಸನ್ನಿಧಿಗೆ ಆದಂಥ ಎಲ್ಲ ವಧುವರರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ಮತ್ತು ಇಲ್ಲಿ ಬಂದಿರೋಂಥ ಎಲ್ಲ ಜನರು, ಈ ಮದುವೆಗೆ ಆಗಮಿಸುವಂಥ ಎಲ್ಲ ಜನರಿಗೂ ಶುಭಾಶಯ ಕೋರ್ತಾ, ಮತ್ತು ಅದೇ ರೀತಿ ಧಾರ್ಮಿಕ ದತ್ತಿಯಿಂದ ಪ್ರತಿ ವರ್ಷ ಮದುವೆಗಳನ್ನ ಇಲ್ಲಿ ಹಮ್ಮಿಕೊಂಡಿರೋದು ಭಾಳ ಉತ್ತಮವಾದಂಥ ಒಳ್ಳೆಯ ಕೆಲಸ. ಸಾಕಷ್ಟು ಈ ಬಡ ಕುಟುಂಬಕ್ಕೆ ಈ ಧಾರ್ಮಿಕ ದತ್ತಿ ನೆರವಾಗ್ತಾ ಇದೆ. ಇನ್ನು ಮುಂದೆ ಇದೇ ರೀತಿ ಇನ್ನೂ ಹೆಚ್ಚಾಗಬೇಕು. ಯಾಕಂತಂದರೆ ಇದು 30-40 ವರ್ಷದಿಂದ ನಡೆದಿದ್ರೆ ಎಷ್ಟೋ ಬಡವರು ಇನ್ನೂ ಉದ್ಧಾರ ಆಗ್ತಿದ್ರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ರೂ ಈಗ ಮಾಡ್ತಾ ಇರೋದು ಇನ್ನೂ ಸಂತೋಷವಾದ ವಿಚಾರ ಈ ಒಂದು ಇದರಲ್ಲಿ. ಅದೇ ಥರ ಜನನು ಈ.
ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಾ ಇದೆ. ಸಪ್ತಪದಿ ಎಂಬ ಹೆಸರಿನಲ್ಲಿ ಇದು ಶುರುವಾಗಿತ್ತು. ಈಗ ಮಾಂಗಲ್ಯ ಭಾಗ್ಯ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಇದು ಮುಂದುವರಿತಾ ಇದೆ. ಈ ಒಂದು ಸರಳ ಸಾಮೂಹಿಕ ವಿವಾಹ 2020ರಲ್ಲಿ ಇದೇ ನಂಜನಗೂಡಿನಲ್ಲಿ ನಡೆಯಿತು. ಅವಾಗ 7 ಮಂದಿ ಜೋಡಿಗಳು ಭಾಗವಹಿಸಿದರು. 2022ರಲ್ಲಿ 60 ಜೋಡಿಗಳು, 2023ರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ 7 ಜೋಡಿಗಳು, 2024ರಲ್ಲಿ 8 ಜೋಡಿಗಳು, ಈ ವರ್ಷ 24 ಜೋಡಿಗಳು ಹಸೆಮಣೆಯನ್ನ ಏರಿದ್ದಾರೆ. ಇದರ ಪರಿಕಲ್ಪನೆ ಏನು ಅಂತ ಹೇಳಿದ್ರೆ, ನಮಗೆ ಗೊತ್ತಿದೆ, ಯಾವಾಗಲೂ ಮನುಷ್ಯ ತಾನು ಹೊಟ್ಟೆಗಿಲ್ಲದೆ ಇದ್ರೂ ಸಹ ತಾನು ಸಾಲ ಮಾಡಿ ಏನಾದರೂ ಜೀವನ ಮಾಡ್ತಾನೆ ಅಂತ ಹೇಳಿದ್ರೆ ಎಂಥ ಮನುಷ್ಯನಿಗೂ ಸಹ ಸಾಲ ಮಾಡಬೇಕು ಅಂತ ಅನ್ಸಲ್ಲ. ಆದರೆ ಅನಿವಾರ್ಯ ಕಾರಣದಿಂದ ಅವರು ತಮ್ಮ ಸ್ವಾಭಿಮಾನವನ್ನು ಒತ್ತೆ ಇಟ್ಟು ಸಾಲ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಎರಡೇ ಕಾರಣಕ್ಕೆ. ಒಂದು, ತಮ್ಗೇನಾದ್ರೂ ಹೆಲ್ತ್ ಇಶ್ಯೂಸ್ ಆಗಿ ಏನೋ ಒಂದು ಆಪರೇಷನ್ ಅಥವಾ ಏನೋ ಒಂದು ನಾವು ಬದುಕಲೇಬೇಕು ಅಂತ ಹೇಳಿದಾಗ ಸಾಲ ಮಾಡೋದು. ಮತ್ತೊಂದು, ಸಮಾಜಕ್ಕೋಸ್ಕರ ನಾವು ಒಂದು ಮರ್ಯಾದೆ ಉಳಿಸ್ಕೋಬೇಕು, ನಮ್ಮ ಮಕ್ಕಳು ಮದುವೆ ಮಾಡ್ಲಿಲ್ಲ ಅಂತ ಜನಗಳು ಆಡ್ಕೋತಾರೆ ಅಂತ ಹೇಳಿ ಸಾಲ ಮಾಡೋದು, ಅದು ಎರಡನೇದು. ಇವೆರಡಕ್ಕೆ ಉದಾಹರಣೆ ನೋಡಿ, ಏನೋ ನೀವು ಬದುಕಲಿಕ್ಕೋಸ್ಕರ ನಿಮ್ಮ ಜೀವನೇ ಹೊರಟೋಗುತ್ತೆ ಅನ್ನೋ ಟೈಮ್ನಲ್ಲಿ ಸಾಲ ಮಾಡೋದು ಓಕೆ, ಅಟ್ಲೀಸ್ಟ್ ನೀವು ಸಾಲ ಮಾಡಿದ್ರೆ ಬದುಕ್ತೀರಿ, ಅದು ತೀರಿಸ್ತೀರಿ. ಆದ್ರೆ ಗೋಸ್ಕರ ನಮ್ಮ ಒಂದು ಮದುವೆ ಮಾಡಿಲ್ಲ ಸರಿಯಾಗಿ ಅಂತ ಹೇಳ್ತಾರೆ, ಆ ತರ ಹೇಳಿ ಸಾಲ ಮಾಡ್ತಾರಲ್ಲ, ಅದಕ್ಕಿಂತ ದೊಡ್ಡ ತಪ್ಪು ಇನ್ಯಾವುದೂ ಇಲ್ಲ. ಸೊ ಅದರಿಂದ ಯಾರೇ ಬಡವರು ನೀವು ಸಾಲ ಮಾಡಿ ಮದುವೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದರಂತ ಒಂದು ನಿಮ್ಮ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂದ್ರೆ ನೀವು ಅದೇ ದುಡ್ಡನ್ನ ಇಟ್ಕೊಂಡು ನೀವು ಜೀವನವನ್ನ ಬೇರೆ ತರ ರೂಪಿಸ್ಕೋಬಹುದು. ಈ ರೀತಿಯ ಸರಳ ವಿವಾಹದಲ್ಲಿ ಮದುವೆ ಆದಾಗ ನಿಮ್ಗೆ ನೋಡಿ ಅಷ್ಟು ದುಡ್ಡು ಉಳಿತಾಯ ಆಗುತ್ತೆ, ನೀವು ಸಾಲ ಮಾಡೋದು ತಪ್ಪುತ್ತೆ, ಮತ್ತೆ ನೀವು ಹೊಸದಾಗಿ ಮದುವೆ ಆಗೋ ಜೋಡಿಗಳಿಗೆ ಪ್ರೆಷರ್ ಹಾಕೋದು ತಪ್ಪುತ್ತೆ. ನಿಮ್ ಮದುವೆಗೆ ಸಾಲ ಮಾಡಿದ್ರು ಸಾಲ ಮಾಡಿದ್ರು ಅಂತ ಹೇಳಿ ಮಾತಾಡೋದು ತಪ್ಪುತ್ತೆ, ಅವ್ರ ಜೀವನನಾದ್ರೂ ಚೆನ್ನಾಗಿರುತ್ತೆ. ಸೊ ಅದರಿಂದ ಇವತ್ತೇನು 24 ಜೋಡಿಗಳಾಗಿದ್ದಾರೆ, ಇದೇ ತರ ನನ್ನ ಪ್ರಕಾರ ನಮ್ಮ ಜಿಲ್ಲೆನಲ್ಲಿ ಎಲ್ಲ ಬಡವರು ಸಹ ಎಲ್ಲೂ ಸಾಲ ಮಾಡಬಾರ್ದು. ಮೈಸೂರು ಜಿಲ್ಲೆನಲ್ಲಿ ಯಾರು ಸಾಲ ಮಾಡಿ ಮದುವೆ ಮಾಡಬೇಡಿ. ಈ ತರದ ಸರಳ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆದಾಗ ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ, ದೇವರ ಆಶೀರ್ವಾದನೂ ನಿಮಗೆ ಸಿಗುತ್ತೆ. ಇವತ್ತು ನೋಡಿ ಎಲ್ಲ ದೊಡ್ಡ ದೊಡ್ಡವರು ಬಂದು ಇವತ್ತು ಆಶೀರ್ವಾದ ಮಾಡಿದ್ದಾರೆ, ಇವತ್ತೆಲ್ಲ ದೀಕ್ಷಿತರು ಬಂದಿದ್ದಾರೆ, ಎಲ್ಲ ಆಫೀಸರ್ಗಳು ಬಂದಿದ್ದಾರೆ. ನಿಮ್ಮ ಎದುರುಗಡೆ ಅದು ನಂಜುಂಡೇಶ್ವರನ ಸನ್ನಿಧಿನಲ್ಲಿ ಮದುವೆ ಆಗಿದೆ. ಇದೇ ಕೆಲಸ ಎಲ್ಲಿದೆ? ಆ ಮೂಲಕ ನಿಮ್ಮ ಜೀವನನೂ ಚೆನ್ನಾಗಿರ್ಬೇಕು, ಮದುವೆ ಆಗೋರ ಜೀವನನೂ ಚೆನ್ನಾಗಿರ್ಬೇಕು.
ಬರ್ರಿ ಬರ್ರಿ ಬರ್ರಿ.